ಹಲೋ.
ಅಮ್ಮ.
ಇನ್ನ ಬಡಿಲ್ಲೇನೆ? ಯಾಕೆ ಅಲ್ಲೇ ಇದ್ದು ಬಿಟ್ಟಿದ್ಯಾ ಬಾಡೆ?
ಹೋಗು, ನಾನು ಇನ್ಮೇಲೆ ಬರಲ್ಲ ಅಲ್ಲಿಗೆ.
ಯಾಕ, ಏನಾಯ್ತು?
ನೋಡಮ್ಮ, ರಾಮು ಎಂತ ಕೆಲಸ ಮಾಡ್ಬಿಟ್ಟ.
ಏನ್ ಮಾಡಿನು? ಆ ಹುಡ್ಗಿನ ಮದ್ವೆ ಮಾಡ್ಕೊಂಬಿಟ್ಟವನೆ, ಮದ್ವೆ ಮಾಡ್ಕೊಂಬಿಟ್ಟವನೇ ಆ ಹುಡ್ಗಿನ. ಎಂತದತ್ತ ಮಾರ್ಬಿಡ್ತೀನಿ ನಾನು. ಎತ್ತೋ ಆತ ಇಕ್ಕನಿನಲ್ಲೇ ನಿನ್ನ ನಾಮಕ ಕೊತ್ತು ಮದ್ವೆ ಮಾರೋಣ ಅಂತ ಎಂತದತ್ತ ಮಾರಿತಾನೆ. ನನ್ನಕ್ಕೆ ದೋಹ ಮಾರ್ಬಿಟ್ನಲ್ಲೇ ನಾಮು.
ಅಯ್ಯೋ, ಆ ಹುಡುಗಿ ಹೋದ್ಲು ಅವ್ರ ಮನೆಗ. ಆ ಹುಡುಗಿ ಪಾಡ್ಗೆ ಆ ಹುಡುಗಿ ಮನೆಗೆ ಹೋದ್ಲು. ನನ್ನ ತಾತನೂ ರಾಮು ಬಿಟ್ಬಿಟ್ಟು ಬಂದ್ರು.
ಮತ್ತೆ ಇವಾಗ ಏನಾಯ್ತು? ಏನಾಯ್ತೆ? ರಾಮು ಏನ್ ಮಾರಿನೆ?
ಅಮ್ಮ.
ಹ್ಞೂ, ಹೇಳು.
ಅಮ್ಮ, ರಾಮು ನಂಗೆ ತಾಳಿ ಕಟ್ಬಿಟ್ಟಮ್ಮ.
ಲೇ, ಇದೇನು ಹಿಂದೆ ಇದೆಯಾ?
ಹ್ಞೂ, ತಾಳಿ ಕಟ್ಬಿಟ್ಟ.
ಹಂಗಡೆ ನಿಂಗೆ ಇಷ್ಟ ಇಲ್ಲ ನಾಮು ತಾಲಿ ಕಟ್ಟಿರೋದು?
ಏ, ಇಷ್ಟನೇ ರಾಮು ಅಂದ್ರೆ ನಂಗೆ ಇಷ್ಟ ಇಲ್ಲ.
ತಾತನು ಏನ್ ಹೇಳಿನು? ಇಡೇ ನಿಮ್ ಲಪ್ಪನ್ ಬಂಬುತ್ತಾನೆ ಅವನು. ಬಿಸಿಲತ್ರಿಂದ ಯಾವದಂದ್ರೆ ಅವದನ್ನು ನುಟಿಬಿತಾನೆ. ನೋಡ್ತೀನಿರು, ಬಾಕತ್ರ ನಿಂಕಲ್ ಮಾತಾಡ್ತೀನಿರು. ಹೇಳಿ ಇವಾಗ ತಾತನು ಏನ್ ಹೇಳಿನು?
ತಾತನು ಆಗಿದ್ದಾಯ್ತು, ಯಾವಾಗಿದ್ರು ಮದುವೆ ಮಾಡಬೇಕು, ನಾನು ಗ್ರ್ಯಾಂಡಾಗಿ ಮದುವೆ ಮಾಡಬೇಕು ಅಂತ ಅನ್ಕೊಂಡಿದ್ದೆ. ರಾಮು ನೋಡಿದ್ರೆ ಹಿಂಗೆ ಮಾಡ್ಬಿಟ್ಟ. ನೀನು ಇಲ್ಲೇ ಇದ್ಬಿಡಮ್ಮ, ನಿಮ್ಮ ಅಪ್ಪನ್ಗ ಅಲ್ಲೇ PGನಾಗ ಇಟ್ಕೊಂಡು ಕೆಲಸ ಮಾಡ್ತಾವಳೆ ಅಂತ ನಾನು ಹೇಳ್ತೀನಿ, ನೀವಿಬ್ರು ಇಲ್ಲೇ ಖುಷಿಯಾಗಿರ್ರಿ ಅಂತ ಹೇಳಿದ್ ತಾತನು.
ಅಯ್ಯೋ, ಮಡುವೆ ದೋಡಾಗೆ ಮಾಬೋದಾಯ್ತಲ್ಲ ಚೌತಿಯಾಗ. ಆ ಅತ್ತಿಂತ ಹತ್ರ ಮಾರೋದು ಎಲ್ಲ ಮಾಬೋದಾಗಿತ್ತಲ್ಲ, ಅವನ್ತೇನ ಅರ್ಜೆಂಟ?
ಪಪ್ಪಗೆ ಭಯಪಟ್ಟಮ್ಮ, ಅವ್ರು ಯಾರೋ ಬರ್ತಾರೆ ಅಂತ ಹೇಳ್ತಲ್ಲ, ಅದಕ್ಕೆ ಪಪ್ಪಗೆ ಭಯಪಟ್ಟು ರಾಮು ಹಿಂಗೆ ಮಾಡ್ಬಿಟ್ಟ. ಇವಾಗ ಏನಮ್ಮ ಮಾಡೋದು?
ಅಲ್ಲೇ ಇದೊಬ್ರು. ಹ್ಞೂ, ನಿಮ್ಮ ಲಪ್ಪನ್ಕೇನು ತಿಂದು ತಿಂತು ತಾತು ತೊರೇಕು ಅಚ್ಚ ತಾನೆ. ನಮ್ಮ ಕೈ ಹೇಳಿರು, ಒಂದು ಹತ್ತು ತಾವಳೆ ತುತ್ತಿಡಪ್ಪ, ತಿಂದಿಲ್ ತಿಂದಿಲು ತಾತಿತ್ಕೊಂಡು ಕಲ್ಲಿರ ಹೋಗ್ಬಿತ್ತಾನೆ, ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ ಅಂತ ಅನ್ಕೊತಾನೆ ಅಂತ ನಿಮ್ಮ ಲಪ್ಪನ್ ಕೈ ಹೇಳಿರು. ಹಾಂ, ರಾಮ ಕೈ ಹೇಳಿ ನೀನು ಈ ಮಾತು.
ರಾಮು ಗೊತ್ತಮ್ಮ, ತಿಂಗಳು ತಿಂಗಳು ಒಂದು 20,000 ಕಳಿಸ್ಬಿಡು ಅಂತ ಹೇಳ್ದ.
ಅಯ್ಯ, ನನ್ನ ತೂದೆ ನಾನು ನೋಡ್ತಾ ಇದ್ನಲ್ಲ ತಾಲಿ ತತ್ತೋದು. ಎಂತ ಕೆಟ್ಟ ಮಾಕಮಿತ್ರ ಇಬ್ರು ನನ್ನ ತೂಬೇಕಾಯ್ತಾನೆ ನೀವು?
ಏ, ನನಗೆ ಗೊತ್ತಿಲ್ಲಮ್ಮ, ರಾಮು ಆಚೆಯಿಂದ ಬಂದ್ಬಿಟ್ಟು ಸಡನ್ನಾಗಿ ತಾಳಿ ಕಟ್ಬಿಟ್ಟ. ನಿನ್ನೆನೆ ಎಲ್ಲ ಸರಿ ಮಾಡ್ಕೊಂಡಿದ್ನಂತೆ, ನನಗೇನು ಗೊತ್ತಮ್ಮ?
ಓ, ಆತಡ ಆತಡ. ಹ್ಞೂ, ತಡೀನಮ್ಮ, ಎಂದ ಚೆನ್ನಾಗಿದೆ ಇಬ್ರು. ನಿಮ್ಮ ಲಪ್ಪನ್ ಬಂದ್ಮೇಲೆ ನಾನು ಹೇಳ್ತೀನಿ, ಆಮೇಲೆ ನಿಂಗೆ ಫೋನ್ ಮಾಡ್ತಾನೆ. ಹ್ಞೂ, ಪಿದ್ದಿನಾಗ ಇದ್ದೀನಿ, ತಟ್ಟಕ್ಕ ಓದ್ತಾ ಇದ್ದೀನಿ ಅಂತ ಹೇಳಿರು, ಆತಾ?
ಹ್ಞೂ, ಸರಿ ಬಿಡು.
ಇನ್ನೇನ?
ಆ, ಏನೂ ಇಲ್ಲ ಹೋಗಮ್ಮ, ನಂಗೆ ಬೇಜಾರು. ರಾಮು ಹತ್ತತ್ರನೇ ಬಂದು ಮಾತಾಡಿಸ್ತಾ ಇರ್ತಾನೆ.
ದೂರ ನಿಂತ್ಕೊಂಡು ಮಾತಾಡು ಅಂತ ಹೇಳು. ಅಯ್ಯ, ಅವನಿಗೇನು ಬುದ್ಧಿ ಇಲ್ಲೇ? ದೂರ ನಿಂತ್ಕೊಂಡು ಮಾತಾಡಂತ ಹೇಳು.
ಹೌದೇ?
ಹ್ಞೂ, ದೂರ ನಿಂತ್ಕೊಂಡು ಮಾತಾಡು ಅಂತ ಹೇಳು ಅಂದೇನಮ್ಮ. ಇವಾಗ ದೊಣ್ಣು ತುಡು ಸುಮ್ಮನೆ ಮಾತಾಡುತ್ತೆ ತಾತು. ಇವಾಗ ನಿಮ್ಮ ಲಪ್ಪನ ಅಂದೆಲ್ಲ ಪತ್ತದಾಗ ಬನ್ನಿ ಗೊಂಬುತ್ತಾನೆ. ಹ್ಞೂ, ಅದೇ ಅದೇ.
ಅಯ್ಯೋ ಭಗವಂತ, ಅದನ್ನೆಲ್ಲ ನಿಮ್ಮ ಅಮ್ಮನಿಗೆ ಹೇಳ್ಬೇಕಾ ತಾಯಿ? ನನ್ನ ಮಾನ ಮರ್ಯಾದೆ ತೆಗಿತಾ ಇದೆಯಲ್ಲೇ, ಸುಮ್ಮನೆ ಇರೇ.
ಈ ಸುಮ್ಮನೆ ನಮ್ಮ ಅಮ್ಮನ ಹತ್ರ ಹೇಳ್ತಾರೆ, ಇನ್ಯಾರ ಹತ್ರ ಹೇಳಿ ನಾನು ಅದನ್ನೆಲ್ಲ ಹೇಳ್ಬೇಕಾ?
ತಾತ ಎಲ್ಲಿ ಇವಾಗ?
ತಾತನು ಊರಿಗೆ ಬರ್ತಾವನೆ, ಊರಿಗೆ ಬರ್ತಾವನೆ ತಾತನು. ನಾನು ಇಲ್ಲೇ ಇದ್ದೀನಿ.
ಹ್ಞೂ ಸರಿ ಆತು, ಊಟಾಡು. ಹಾ.
ಹ್ಞೂ ಸರಿನಮ್ಮ, ಆಯಿತು, ಫೋನ್ ಮಾಡ್ತಾ ಇರ್ತೀನಮ್ಮ.
ಹ್ಞೂ ಆತು. ಅಲ್ಲ, ನಮ್ಮ ನಾಮಗೇನು ಬುದ್ಧಿ ಇಲ್ಲ ಏನು? ಇಸಿಬಿರಿನೇ ಮಡುವೆ ಮಡುವೆ ಅಂತ. ಅಯ್ಯೋ, ಒಳ್ಳೆ ಊರಿಗುನು. ಹ್ಞೂ ಅಲ್ಲಿಬ್ರು ನಮ್ಮನೆಗ ಇವನು ಮುದೇವಿ ಮಡುವೆ ಮಾಡೋ ಪತ್ತಿಗೆ ಅವಳು ಅದ್ದಿನೇ ಆಗೋಗಿರೋಳು. ಎಲ್ಲ ನಮ್ಮ ಮಾಕಂಡಿಬ್ರು ಯಾವತ್ತಿರೋ ಅವಳು ಗಂಡ ಅಂತೀನಿ ತಾನೇ ಮಾಕಂಡಿಬ್ರು, ಇನ್ನೇನು ಮಾಡಕ್ಕಾಗ್ತದೆ? ಇದೇನು ಹಿಂಗೆ ಬಿಡು ಬಿಡಿನೇ ಬತ್ತಾವನೆ? ಆ ಈಚುಳ ಒಂದು ಗಲಿಗೆ ಇಡಲ್ಲ ನೋಡು. ಯಾವ್ದಾರ ದೂಡ ಉಳ್ಕ ಹಾಕಿರಬೇಕು. ಬೆಳಗ್ಗೆ ಗಾರಿನಾಗ ಬರೋದು, ಸಾಯಂಕಾಲ ಗಾರಿನಾಗ ಬರಬೇಕು ಅಂತ ಹುಡ್ಕ ಹಾಕಿರಬೇಕು ಇವನ್ನ.
ಸರಸ್ವತಿ, ಸರಸ್ವತಿ!
ಇಲ್ಲ, ಇದನ್ನೇ ಬಾನಗು.
ಏನು ಇವತ್ತು ನನ್ನ ಹೆಂಡತಿ ಇಷ್ಟೊಂದು ಸ್ವೀಟಾಗಿ ಮಾತಾಡ್ತಾಳೆ? ಏನು ಸರಸ್ವತಿ, ಇಷ್ಟೊಂದು ಖುಷಿಯಾಗಿದ್ಯಾ? ಏನು ಸಮಾಚಾರ?
ಅಯ್ಯೋ, ತ ಮಾತಾಡೋನು ಇಲ್ಲ, ಆ ಮಾತಾಡೋನು ಇಲ್ಲ. ಏನ್ ನಗು ಬನ್ನಿರೋದು? ಏನ್ ಕಾಪಿ ಗೀಪಿ ತುರಿತೆ ಎಂದೆ?
ಏ, ಕಾಪಿ ಏನು ಬೇಡ. ಕಾರುಣ್ಯ ಬಂದ್ಲಾ?
ಇಲ್ಲ, ಬನ್ನಿಲ್ಲ, ಫೋನ್ ಮಾರಿಲ್ಲ.
ಯಾವಾಗ ಬರ್ತಾಳಂತೆ?
ಅಯ್ಯೋ, ಅಲ್ಲೇ ಏನೋ ತೆತ್ತಿತ್ತಂತೆ, ತಿಂದಿಳುತ್ತ 35 ತಾಡ ತಂಬಳ ಅಂತೆ. ಹ್ಞೂ, ಪೀದಿನಾಗ ತೇಕನವಳಂತೆ. ಹ್ಞೂ, 20 ತಾಳ ಹ್ಞೂ ನಿಮ್ಗೆ ತತ್ತೀನಮ್ಮ, ಇನ್ನು 15 ತಾಳ ನಾನೇ ಇಕ್ಕಂತೀನಿ ಪಿ ಜಿಗ ಎಲ್ಲ ತತ್ತೇಕಲ್ಲ. ನಂಗೂ ಇವಾಗ ಬತ್ತಿಲು ಏನೂ ಇಲ್ಲ. ಇಲ್ಲ ತತ್ತಕ ಓದ್ತೀನಿ ಕೋತ್ಕ ಅಂತ ಹೇಳಿಲು. ಹ್ಞೂ.
ಅಯ್ಯೋ ಅಯ್ಯ, ಅಂತ ಅವಕಾಶ ಕೇಳ್ಕೊಂಡವಳು ಇವಾಗ ಕೋರ್ಟ್ಗೆ ಹೋಗೋಂಥ ಅವಶ್ಯಕತೆ ಏನಿತ್ತು? ಕೂಗು, MLA ಅವರು ಸಾಯಂಕಾಲ ಬರ್ತಾರೆ. ಅವರ ಆ ಹುಡುಗನು ಅವ್ರ ಅಪ್ಪನು. ಆ ಹುಡುಗನ ಅಮೇರಿಕಾದಿಂದ ಬಂದವನಂತೆ. ಐಮೂರು 35,000 ಸಂಬಳ ತೆಗ್ದಿದ್ರೆ ಏನಂತೆ? ಸದ್ಯ ಅವ್ರ ಮನೆಗೆ ಆರಾಮಾಗಿ ಕಾಫಿ ಟೀಗಳು ಅಡ್ಗೆಗಳು ಮಾಡ್ಕೊಂಡಿದ್ರೇನೆ ಸಾಕಾಗ್ಬಿಡ್ತದೆ ಅವಳ್ಗ. ಇನ್ನು ಕೆಲ್ಸಕ್ಕೆ ಹೋಗೋದಿಲ್ಲ, ಎಲ್ಲೂ ಕೆಲ್ಸಕ್ಕೆ ಕರಿಕ ಹೋಗೋದೇ ಬೇಡ. ಮನೆಗೆ ಆರಾಮಾಗಿ ಇಟ್ಕೊಳ್ಳಿ.
ಅಯ್ಯ ನಗು, ಎಂತ ಮಾತು ಹೇಳ್ತಾ ಇದೀಯ? ಪಾಪ ಅವಳು ಆತ ಪತ್ತು ನಾಯಾಡು ತೆತ್ತಕ ತೇಡ್ಕೊಂಬತ್ತವಳೆ. ಆ MLAನು ಬೇಡ, ಯಾರು ಬೇಡ. ಓ ನಗು, ಈಗ 30 ತಾಳನ ತುತ್ತಿತಾಳೆ. ಓವು, ಹ್ಞೂ, ತಿಂದು ತಿಂದು ನೀ ಖರ್ಚು ಮಾಡ್ತಾನಿಯ.
ಇಲ್ಲ ಸರಸ್ವತಿ, ನಾನು MLAಕ ನನ್ನ ಮಗಳನ್ನ ಕೊಟ್ಟು ಮದುವೆ ಮಾಡಬೇಕು. ಅವ್ರ ಮನೆಗೆ ನನ್ನ ಮಗಳು ಖುಷಿಯಾಗಿರ್ತಾಳೆ. ಫೋನ್ ಮಾಡಿ ಬೇಗ ಬರಕ್ಕೆ ಹೇಳು. ನಾನು ಸ್ಕೂಲ್ ಹತ್ರ ಹೋಗ್ಬೇಕು.
ಅಯ್ಯೋ, ಎಂತ ತೆತ್ತಾಯ್ತು? ಅವಳು ನೋರಿ ಹಂಗೆ ಆತ, ಇವ್ ನೋರಿ ಹಿಂಗೆ ಆತ, ಮಧ್ಯದಾಗ ನಾಂತಿ ತತ್ತಬಿಟ್ಟಿದ್ನಲ್ಲಪ್ಪ. ಎಂತ ತೆತ್ತಾಯ್ತು? ಏನ್ ಮಾಡೋದು ಇವಾಗ? ಹೌದು, ನಮ್ಮಮ್ಮನ ಕೈಯೆಲ್ಲ ಗೊತ್ತಾತವಿತ್ತ. ನಮ್ಮಪ್ಪ ನೀನ ಬರೋದು ನೇತು ನಾನೇ ಒಯ್ಯ ಚಿಂತಾರಿ ನಮ್ಮಮ್ಮನ್ಕ. ಹ್ಞೂ, ನಮ್ಮಮ್ಮನ್ಕ ಗೊತ್ತಾಯಕು ಎಲ್ಲಾನು. ಲೇಲಮ್ಮ, ಲೇಲಮ್ಮ, ಲಮ್ಮ.
ಸರಸ್ವತಿ, ಬಾ ಒಳಕ್ಕೆ. ಯಾವಾಗ ನೋಡು ಅಲ್ಲೇ ನಿಂತ್ಕೊಂಡು ಮಾತಾಡ್ಸ್ಬಿಟ್ಟು ಹೋಗ್ತೀಯಲ್ಲ ನೀನು. ಹಾ, ಬಾ ಇಲ್ಲಿ.
ಅತ್ತದೆ, ತಾವಿತ್ರಿ ಅತ್ತದೆ, ಬೈಲೆ.
ಅಲ್ಲ, ಯಾರ ಬೇರೆಯವ್ರಂಗೆ ಯಾವಾಗ ಇಲ್ಲಿ ಕಾಂಪೌಂಡಕ್ಕ ಬರೋದು, ಮಾತಾಡ್ಸೋದು, ಓಡೋಗೋದು. ಒಳಕ್ಕೆ ಬರೋಣ, ಹೋಗೋಣ, ಮಾತಾಡ್ಸೋಣ ಅನ್ನೋ ಇದೇ ಇಲ್ಲ ನೀನು. ನೋಡಿ, ಇಂಥ ಕೆಲಸ ಮಾಡ್ತೀಯ ನೀನು.
ಇದು ನಮ್ಮನೆ ಅತ್ತಿಗೆ, ನಮ್ಮನಕ ಬಂದ್ರಷ್ಟು ಇದ್ರಷ್ಟು ಏನು ಪರವಾಗಿಲ್ಲ. ಹ್ಞೂ, ನಮ್ಮಮ್ಮನ ಎತ್ತಲ್ಲ.
ಒಳಗಿರ್ಬೇಕು. ಯಾಕೆ ಸರಸ್ವತಿ?
ಅಯ್ಯೋ ಅತ್ತದೆ, ನಾವು ಎಂತ ತತ್ತ ಮರೋನೋರು.
ಏನ್ ಮಾಡೋನೆ?
ತಾಡು ಅನ್ಯಾಕ ತಾಳಿ ಕತ್ತಿತವನೆ.
ಇದೇನು ಸರಸ್ವತಿ ಹಿಂಗೆ ಹೇಳ್ತಾ ಇದೆಯಾ?
ಹ್ಞೂ ಆಗ್ತದೆ. ಯಾಕತ್ತದೆ? ಹಾ, ಏನಾಯ್ತು? ಇಷ್ಟ ಇಲ್ಲ ನಿಂಕ ನನ್ನ ಮಗಳನ್ನ ನಾಮ ಮದುವೆ ಆಗಿಡೋದು.
ಇಷ್ಟನೇ ಸರಸ್ವತಿ, ಇಷ್ಟನೇ. ಕಾರುಣ್ಯ ಯಾವತ್ತಿದ್ರು ನನ್ನ ಮನೆ ಸೊಸೆನೇ. ಒಳ್ಳೆ ಕೆಲಸ ಮಾಡೋಣ ಬಿಡು. ಆದರೂ ಅವನು ಹಂಗೆ ತಾಳಿ ಕಟ್ಟಿದ್ದೆ ತಪ್ಪಲ್ಲ. ನಾವೆಲ್ಲ ದೊಡ್ಡೋರಿದ್ರಲ್ಲ, ಮದುವೆ ಮಾಡ್ತಾ ಇದ್ರಲ್ಲ.
ಅಯ್ಯೋ, ಏನು ಮಾಡಕ ಆಟದೆ ಆಗ್ತದೆ, ಆಯೋಗ್ತದೆ ನೋರು. ತಾಳಿ ತತ್ತಿತವನೆ, ಅದಕ್ಕೆ ನಮ್ಮ ಲಪ್ಪನು ಅಲ್ಲೇ ಬಿಟ್ಟಿತ್ತು ಬನ್ನಿತವನಂತೆ. ಹ್ಞೂ, ಅಲ್ಲೇ ಇಡೀ ನೀವು ಆಡಮಗೆ ಹುಡ್ಕಬೇಡೋದು ಬೇಡ ಅಂತ ಹೇಳಿತು, ಬಿಟ್ಟಿತು ಬನ್ನಿತವನಂತೆ.
ಹೌದಾ? ಹ್ಞೂ ಸರಿ ಬಿಡು, ಅವರಲ್ಲೇ ಆರಾಮಾಗಿ ಇಟ್ಕೊಳ್ಳಿ. ಸುಮ್ಮನೆ ಇಲ್ಲಿ ಬಂದರೆ ರಘು ಇನ್ನ ಗಲಾಟೆ ಮಾಡ್ತಾನೆ.
ಅಯ್ಯೋ, ಆ ಮುಂದೆ ಮಗನ ತಾತಕ್ಕೆ ನಾವು ತಾಳಿ ತತ್ತಿಡೋದು. ಅವನೊಬ್ಬನ ಸರಿಯಾಗಿದ್ದಿದ್ರೆ ಇವನು ಇಂದು ತಾಳಿ ತತ್ತೋದು ಏನಿತ್ತು? ಏನ್ ನಮ್ಮ ಅಪ್ಪನ ಹತ್ರ ದುಡ್ಡಿಲ್ಲ?
ಜೋರಾಗೆ ಮದುವೆ ಮಾಡ್ತಾನೆ ಮಾವನು.
ಅದೇ. ಹ್ಞೂ, ಏನ್ ಮಾರೋದು? ಆಯ್ತದೆ ಬಿರು ಹತ್ತಿದೆ. ಇವಾಗ ನಮ್ದು ನಿಮ್ದು ಎಲ್ಲ ಅದೇ ತಾನೇ ಬೇತಾಡೋದು. ನಾವು ತಾಡನ್ಯ ದಂಡ ಎಂತಿ ಆಗ್ಬೇಕಾಗಿಡೋದಂತಾನೆ ತಾಣೆ ಬನ್ನಿರೋದು. ಹಾ, ಆಬಿಟ್ಟವಡೆ, ಏನು ಮಾಡಕ್ಕಾಗಲ್ಲ.
ಲೇ ಬಾರ ಒಳಕ.
ಹೇಳಮ್ಮ, ಬಡ ಇಲ್ಲಿ.
ಏನೇ?
ಹೇಳಮ್ಮ. ಹ್ಮ್ ಹ್ಮ್ ನಾಮಕ್ಕೂ ತಾಡೂನ್ಯಾಕೋ ಮದುವೆ ಆಗೋಬಿತ್ತೆ.
ಯಾರು ಹೇಳಿದ್ದು?
ತಾಡೂನ್ಯಾನೆ. ಹ್ಞೂ, ಫೋನ್ ಮಾಡಿಲ್ಲ, ನಾವು ತಾಯಿ ತತ್ತಿತ್ತಂತೆ. ನಮ್ಮ ಅಪ್ಪನ ಅದಕ್ಕೆ ನೀವೆಲ್ಲ ಅಲ್ಲೇ ಇಬಿಡಿ, ಹುಡುಕ ಬಡಬಡೆ ಅಂತ ಹೇಳಿತು, ಬಿತ್ತಿದ್ದು ಬನ್ನವನಂತೆ. ಹ್ಞೂ, ಆಯ್ತಂತೆ.
ಅಯ್ಯ ಇವನ ಪಾಸ್ಕುಲ, ಏನು ಇಷ್ಟು ಅರ್ಜೆಂಟಾ? ಏನೋ ಕೂತು ಮಾತಾಡಿ ಜೋರಾಗಿ ಮದುವೆ ಮಾಡ್ಬೋದಾಗಿತ್ತಲ್ಲ.
ಎಲ್ಲಮ್ಮ ನಗು ಹತ್ತಿರ ನಗು ಹತ್ತಿರ ಎಲ್ಲಿ ಮಾರೋದೇಳು? ಮದುವೆ ಆಗೋಗಿರ್ತದೆ, ಇನ್ನು ಅವಳಿಬ್ರು ಚೆನ್ನಾಗಿಲ್ಲ ಅಷ್ಟೇ. ಹ್ಞೂ, ಇವಳಿಗೆ ದೊತ್ತಾಡ ಇನ್ನ ಏನೇನ್ ನಾಮಾಯನೆಲ್ಲ ಆತವೋ ಏನ್ ತತೆನೋ.
ಆಗೋದ್ಮೇಲೆ ಇನ್ನೇನು ರಾಮಾಯಣ? ಒಂದು ಮಗು ಎತ್ಕೊಂಡು ಊರಕ್ಕೆ ಬರಲಿ ಬಿಡು. ಹ್ಞೂ, ಅವಾಗ ಏನು ಮಾಡ್ತಾನೆ ಅವನು? ಏನು ಮಾಡ್ತಾನೆ? ಒಂದು ಮಗು ತಾಯಿನೇನು ಬೇರೆಯವ್ರು ಕೊಟ್ಟು ಮದುವೆ ಮಾಡ್ತಾನೆ ನಿನ್ ಗಂಡು? ಒಂದು ಮಗು ಆಗೋರ್ಕು ಬರೋದೇ ಬೇಡ ಬಿಡು.
ಲೇಲಮ್ಮ ತಡಕ್ತಾಗೆ ಎಬ್ಬುತ್ತೆ ನೋರೆ. ಹ್ಞೂ, ತಡಕ್ತಾಗೆ ಎಬ್ಬುತ್ತಿದೆ ನೋಡ್ ನೀನು. ಒಂದು ಮದು ಆಮೇಲೆ ಇವಳು ಉಡಕ ಬಲ್ಲಿ, ಅಲ್ಲಿವರೆಗೂ ಊರಕ ಬರೋದೇ ಬೇಕಾ ಇಲ್ಲ. ಹ್ಞೂ.
ಆಗೋಯ್ತಲ್ಲ ಬಿಡು, ಇನ್ನೇನು ನಿನ್ ಗಂಡ ಆರಾಡಿದ್ರು ಚೀರಾಡಿದ್ರು ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ ಅವರಿಬ್ರು.
ಅದೇ ಅದೇ, ಏನು ಮಾರಟ ಅಲ್ಲಲ್ಲಮ್ಮ. ಹ್ಞೂ.
ಸರಸ್ವತಿ, ಸರಸ್ವತಿ.
ನೋಡತ್ತದೆ ಇವಾಗ ತಾನೇ ಬನ್ನಿ ಓ ಇಚ್ಚುಳ್ಕ ತಿರ್ಗಾ ಇವಾಗ ಚಪಾತಿ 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 ಅನ್ನೋ ಬನ್ನವನವ್ರು. ಏನು ಮಾರೋದು ನಾನು ಹೇಳತ್ತದೆ?
ಕಾರುಣ್ಯಕ್ಕೆ ಫೋನ್ ಮಾಡ್ದ, ಬರಕ್ಕೆ ಹೇಳ್ದ?
ಏನದು?
ಹೇಳದ್ನಲ್ಲ, ಸಾಯಂಕಾಲ ಅವ್ರು MLA ಕಡೆಯವ್ರು ಬರ್ತಾರೆ, ಮಗನೂ ಅವರು. ಹ್ಞೂ, ಅವ ಎಪ್ಪನು ಅಮೇರಿಕಾದಿಂದ ಬಂದವನೇ ಆ ಹುಡುಗನು, ಕಾರುಣ್ಯನ ಕರ್ಸು ಅಂತ ಹೇಳಿದ್ನಲ್ಲ, ಫೋನ್ ಮಾಡಿದ್ದೆ ಕಾರುಣ್ಯಕ.
ಮಾರಿದ್ದೆ ಪೋಣ ಕುಯ್ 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 ಅಂತ ಇದೆ ಏನೋ. ಹ್ಞೂ, ತುಯ್ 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 ಅಂತ ಬರ್ತಾ ಇದೆ. ಏನಾಯ್ತೋ ಏನೋ, ನಾನು ಕತ್ತೆಯಲ್ಲಿದ್ದು ನಗುವ.
ಇನ್ನೊಂದ್ಸತಿ ಫೋನ್ ಮಾಡು, ಫೋನ್ ಮಾಡಿ ಅರ್ಜೆಂಟಾಗಿ ಬರಬೇಕು ಅಂತ ಹೇಳು.
ಓ, ಯಾವ MLAನೂ ಯಾವ MPನೂ ಬೇಡ ಹೋಗಪ್ಪ. ಅವಳೆಲ್ಲೋ ಕೆಲ್ಸಕ್ಕೆ ಹೋತಾಳಂತೆ, ಎಲ್ಲನ ಹೋಗ್ಕೊಳ್ಳೆ, ಅಲ್ಲೇ ಇಟ್ಕೊಳ್ಳೆ. ಯಾವನು MLA? ಅದು ಇವಾಗ ಆಗಿರೋ MLA ಅಲ್ಲ, ಮುಂದೆ ಆಗೋ MLA. ಇವಾಗ ಇಷ್ಟು ದಿನದಿಂದ ಅವನು MLA ಆಗಿಲ್ಲ, ಇನ್ನು ಮುಂದೆ MLA ಆತನಾ? ನೀನು ನೋಡು ಕೆಲಸ.
ಅದೇ ಇವಾಗ ಇಲ್ಲೇ ಕೋರ್ಟ್ ಐತಲ್ಲ ಚಿಕ್ಕಬಳ್ಳಾಪುರದಾಗ, ಇಲ್ಲೇ ಕೆಲಸ ಮಾಡ್ತಾಳತ್ತೆ. ಏಯ್, ನಿಮ್ಮ ಫೋನ್ ಮಾಡಿ ಬಿರಿನ ಅರ್ಜೆಂಟಾಗಿ ಬರಕ್ಕೇಳು, ಬರಕ್ಕೇಳು.
ಅಲ್ಲ ಅನ್ನೋದು ನೀನು ಫೋನ್ ಮಾರಿ ಹೇಳಿರ್ನದು ಬಿರಿನ ಬಾ ಅಂತ ಹೇಳುಬುರ ನಿನ್ನ ಮಗಳ್ಗ.
ಇಲ್ಲ ಇಲ್ಲ, ನಾನು ಹೇಳೋದಕ್ಕೂ ನೀನು ಹೇಳೋದಕ್ಕೂ ವ್ಯತ್ಯಾಸ ಐತೆ. ಅರ್ಜೆಂಟಾಗಿ ಬಿರಿನ್ ಬರಕ್ಕೇಳು. ಅವ್ರು ಇವಾಗೆಲ್ಲ ಫೋನ್ ಮಾಡಿದ್ರು ನಂಕ.
ಅಯ್ಯೋ, ಎಲ್ಲಿ ಬರಲ್ಲ ಹೋಗಪ್ಪ ಅವಳು, ಅಲ್ಲೇ ಎಲ್ಲನ ಇಟ್ಕೊಳ್ಳೆ. ನಿಮ್ಮ ಮಾವನೇ ಒಂದು ಬಿಲ್ಡಿಂಗ್ ಕೊಡ್ತಾನಂತೆ, ಆ ಬಿಲ್ಡಿಂಗ್ ನೋಡ್ಕೊಂಡು ಅಲ್ಲೇ ಇಟ್ಕೊಂತಾಳೆ ಅವಳು. ನೀನು ಹೋಗು ಹೋಗು, ನಿನ್ನ ಪಾಡಕ್ಕೆ ನೀನು ಹೋಗಿ ನಿನ್ನ ಕೆಲಸ ನೋಡೋಗು. ಆ MLA ಬೆಂಗಳೂರಾಗ ಎಷ್ಟು ಬಿಲ್ಡಿಂಗ್ ಅಲ್ವಂತೆ, ಎಷ್ಟು ಜಮೀನು ಅದಂತೆ? ಹಾಂ, ನನ್ನ ಮೊಮ್ಮಗಳು ಕೋಟಿಗೆ ಕೋಟಿಗೆ ಬಿಲ್ಡಿಂಗ್ ಅವಳ ಹೆಸ್ರಕ ಅವ್ರ ತಾತ ಮಾಡ್ತಾನೆ. ಆ MLA ಎಷ್ಟು ಇಕ್ಕವನಂತೆ ಬೆಂಗಳೂರಾಗ, ಕೇಳ್ದೆ ನೀನು?
ಅತ್ತೆ, ನೀವು ಸುಮ್ಮನೆ ಹೇಳೋದು. ನೀವು 1 ರೂಪಾಯಿ ದುಡ್ಡು ಕೊಡಲ್ಲ ನಂಕ, ಒಂದಿಷ್ಟು ಆಸ್ತಿನೂ ಕೊಡಲ್ಲ. ಯಾಕೆ ಬೇಕು, ಯಾಕೆ ಬೇಕು ಹೇಳೋ? ಬರೀ ಮಾತೇ ನಿಮ್ಮದು. ಏ, ಫೋನ್ ಮಾಡು ಅರ್ಜೆಂಟಾಗೆ.
ಅಯ್ಯೋ ನೀನು ಬಾಯ್ ಕಮ್ಮನ್ನಾಕ 26 ಕಿತಾ ಬರ್ತಾನೆ, 26 ಕಿತಾ ಬರ್ತಾನೆ. ನಾಮಕನ ಏತೆ ಬೇಡ ಹುಡ್ಕನ ಹಾಕಬೇಕು. ಈ ಹುಡುಗ ಇದ್ದರೆ ಬನ್ನಿ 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 ನನ್ನ ಪಾನ ಚಿನ್ನಾಬಿತಾನೆ. ಹೇಳಮ್ಮ, ಓಚಿನ ಮನೆಕ.
ನಿನ್ ಗಂಡಕ್ರಷ್ಟು ಬುದ್ಧಿ ಹೇಳಿ.
ಅವನ್ಗೆ ಹೆಚ್ಚೇಳು ಅಚ್ಚೆ. ನಾನು ಬೊಗನ್ ಬೊಗನ್ ಚಾತದಂತ.
ಬಾ ಸರಸ್ವತಿ, ಎಡೆಕಂತ ಕಾಳು ಸಾರು ಪಾಯಸ ಎಲ್ಲ ಮಾಡಿದ್ದೀನಿ, ತಿನ್ಬಿಟ್ಟು ಹೋಗಿ. ಇವತ್ತು ಕಡೆ ಕಾರ್ತಿಕ್ ಸೋಮವಾರಲ್ಲ.
ಬೇರೆ ಆಗ್ತಿದೆ, ಏನು ಬೇಡ, ನಾನು ಮಾರಿದ್ದೀನಿ. ಚಿಂಚಿನಿ ಇನ್ನ ಚಿನ್ನಿಲ್ಲ ತಾಡೋನೆ ಇವಾಗ ಫೋನ್ ಮಾರಲು, ಅದಕ್ಕೆ ಹೇಳೋಣ ಅಂತ ಬನ್ನಿನೆ. ಓದ್ತೀನಿ ನಾನು.
ನಿನ್ ಗಂಡಕ್ರಷ್ಟು ಬುದ್ಧಿ ಹೇಳೆ. ರಾಮು ಯಾಕೆ ಇಂಥ ದುಡುಕಿ ನಿರ್ಧಾರ ತಕೊಂಬಿಟ್ಟ? ಎಂಥ ಕೆಲಸ ಆಗೋಯ್ತು? ಹಾಂ, ಅಯ್ಯೋ, ಎಂಥ ಕೆಲಸ ಮಾಡ್ಬಿಟ್ನು. ನನ್ನ ಹತ್ರ ಒಂದು ಮಾತನ್ನ ಹೇಳ್ಬೋದಾಗಿತ್ತಲ್ಲ, ಹಿಂಗೆ ಮದುವೆ ಆಗ್ತಾ ಇದ್ದೀನಿ ಅಂತ. ಯಾಕೆ ಈ ಮಕ್ಕಳು ಈ ಕಾಟ ಕೊಡ್ತಾರೆ? ನಂಗೆ ಏನು ಮಾಡಬೇಕು ಅಂತ ದಿಕ್ಕೇ ತೋರಿಸ್ತಾ ಇಲ್ಲಲ್ಲ. ಹಾಂ.
ಸಾವಿತ್ರಮ್ಮ.
ಮಾವ.
ಯಾಕಮ್ಮ, ಏನೋ ಬೇಜಾರಾಗಿದ್ಯಾ? ಅಂಬುಜಿ ಏನಾದ್ರು ಅಂದ್ಲೇನು?
ಇಲ್ಲ ಮಾವ, ಆದರೆ ರಾಮು ಇಷ್ಟು ಬೇಗ ದುಡುಕಿ ಈ ನಿರ್ಧಾರ ತಗೊಂಬಾರ್ದಾಗಿತ್ತು ಮಾವ.
ಏ, ಇರಲಿ ಬಿಡಮ್ಮ, ಇವಾಗಿನ ವಯಸ್ಸು ಹುಡುಗ್ರು ಹಂಗೇನಮ್ಮ. ನಮ್ಮ ಕಾಲದಾಗ ನಂಗಲ್ಲ, ನಮ್ಮ ಕಾಲದಾಗ ನಂಗಲ್ಲ. ಅವನಿಗೂ ಇನ್ನೇನು ಕೆಲಸ ಆಗ್ತದೆ, ಆರಾಮಾಗಿ ಅವ್ರ ಜೀವನ ಅವ್ರು ಮಾಡ್ಕೊಂತಾರೆ, ಬಿಟ್ಬಿಡ್ಬೇಕು.
ಹಂಗಲ್ಲ ಮಾವ, ನಾನು ನಿಮ್ಮ ಹತ್ರ ಒಂದು ವಿಷಯ ಹೇಳ್ಬೇಕಾಗಿತ್ತು ಮಾವ. ಹೇಳ್ತಿದ್ರೆ ಆವತ್ತೇ ಚೆನ್ನಾಗಿರ್ತೈತೇನೋ ಅಂತ ಇವಾಗ ಅನಿಸ್ತಾ ಐತೆ ಮಾವ.
ಏನಮ್ಮ ಅಂಥ ವಿಷಯ?
ಮಾವ, ನಮ್ಮಮ್ಮನು ರಾಮುದು ಕುಂಡ್ಲಿ ಬರ್ಸೋಳೆ ಮಾವ, ಅಂದರೆ ಜಾತಕ ಬರ್ಸೋಳೆ.
ಹ್ಞೂ, ಅದು ಎಲ್ಲದೆ ಜಾತಕ? ನನ್ನ ಕೈಲೇನ ತಂದ್ಕೊಡ್ಬೇಕಾಗಿತ್ತು ತಾನೇ?
ಅಲ್ಲ ಮಾವ, ರಾಮು ಹಿಂಗೆ ಸಡನ್ನಾಗಿ ಇಂಥ ನಿರ್ಧಾರ ತಕೊಂತಾನೆ ಅಂತ ನಾನು ಅನ್ಕೊಂಡಿರಲಿಲ್ಲ ಮಾವ. ಇಲ್ಲ ಅಂದಿದ್ರೆ ನಾನು ಎತ್ಕೊಂಬಂದು ನಿಮ್ಮ ಕೈಲೇನ ಕೊಡ್ತಾ ಇದ್ದೆ. ನಮ್ಮ ಅಮ್ಮನ ಹತ್ರ ಐತೆ ಬಿಡು, ನಾವು ಹೆಂಗೋ ಜೋರಾಗಿ ಮದುವೆ ಮಾಡ್ತೀರಲ್ಲ ಶಾಸ್ತ್ರಗಳು ಮಾಡುವಾಗ, ಅದೊಂದು ಶಾಸ್ತ್ರ ಮಾಡ್ತಿರೋ ಮುಗಿತೈತೆ ಅಂತ ನಾನು ಸುಮ್ಮನೆ ಆಗಿದ್ದೆ. ಇವನು ಯಾಕೆ ಹಿಂಗೆ ದುಡುಕಿ ನಿರ್ಧಾರ ತಕೊಂಡು ಎಂಥ ಕೆಲಸ ಮಾಡ್ಬಿಟ್ನು ನೋಡು ಮಾವ.
ಏನದಮ್ಮ ಜಾತಕದಾಗೆ? ನೀನು ನನ್ನ ಕೈಲೇನ ತಂದ್ಕೊಡ್ಬೇಕಿತ್ತು ಆಗಿತ್ತು ತಾನೇ?
ಇವನು ಇಂಥ ಕೆಲಸ ಮಾಡ್ತಾನೆ ಅಂತ ಗೊತ್ತಿದ್ದಿದ್ರೆ ನಾನು ತಂದ್ಕೊಡ್ಬೋದಾಗಿತ್ತು. ಇವಾಗ ಇದ್ದಕ್ಕಿದ್ದಂಗೆ ಹಿಂಗೆ ಮಾಡ್ಬಿಟ್ಟವನಲ್ಲ ಮಾವ. ಏನು ಮಾವ ಮಾಡೋದು ಇವಾಗ? ಏನಾದರೂ ಹೆಚ್ಚು ಕಡಿಮೆ ಆದರೆ?
ಏನು ಹೆಚ್ಚು ಕಡಿಮೆನಮ್ಮ? ಏನಾಯ್ತಮ್ಮ? ಹಾಂ, ಏನಾಯ್ತು ಆ ಜಾತಕದಾಗೆ?
ಏನಾಯ್ತು ಅಂತ ಇವಾಗ ಹೇಳಿದ್ರೆ ಏನು ಮಾವ ಪ್ರಯೋಜನ?
ಅಲ್ಲ ಹೇಳಮ್ಮ, ಅದಕ್ಕೆ ಪರಿಹಾರ ಮಾಡೋಣ, ಪರಿಹಾರ ಮಾಡೋಣ ಹೇಳು.
ಅದೇನು ಬೇಕೋ ಅದು ಪರಿಹಾರ ಮಾಡಿಸಿದ್ರೆ ಆಯಿತು.
ಏನಪ್ಪ ಸ್ವಾಮಿ?
ಓ ಅಂಬುಜೆ, ಆರಾಮಾಗಿದೆಯೇನಮ್ಮ?
ಹ್ಞೂ, ಇಲ್ಲ ಇಲ್ಲ, ಅಷ್ಟು ಜ್ವರನೂ ಕೆಮ್ಮು.
ಆಸ್ಪತ್ರೆಗೆ ಹೋಗಿ ಒಂದು ಇಂಜೆಕ್ಷನ್ ಹಾಕ್ಸ್ಕೊಂಬ ಹೋಗು, ಸರೋತದೆ.
ಏನು ಸರತದೋ ಏನು ಬಿಡ್ತದ. ಹ್ಞೂ, ಮೊಮ್ಮಕ್ಕಳು ನಾಮಕರಣ ಕಾರ್ಡ್ ಹೊಡಿಸ್ತೀನಿ ಅಂತ ಹೋದೆ, ಅದೇ ತೊಟ್ಬಿಟ್ಟೆ.
ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ, ನಾಳೆ ಕೊಡ್ತಾನೆ. ಸಿಕ್ಕೊಂದು ಕೇಳಿದ್ರೆ ಹೋಗಿ ಎತ್ಕೊಂಬರ್ತಾನೆ.
ಹ್ಞೂ ಆಯ್ತು. ಏನು ಮೊಮ್ಮಗಳು ಮೊಮ್ಮಗಳು ಮದುವೆ ಆಗ್ಬಿಟ್ರಂತೆ?
ಅಯ್ಯೋ, ನಿನ್ನ ಬಾಯಿಗೆ ಯಾರು ಹಾಕಿದ್ದು? ನಿನ್ನ ಬಾಯಿ ಆ TV 9 ಇದ್ದಂಗೆ.
ಏನು?
ನಿನ್ನ ಬಾಯಿ ಆ TV 9 channel ಇದ್ದಂಗೆ. ನಿನ್ನ ಬಾಯಿಗೆ ಯಾರಮ್ಮ ಹಾಕಿದ್ದು? ಅಯ್ಯೋ ಭಗವಂತ.
ನನ್ನ ಬಾಯಿ ನಿಂಕ TV 9 ಕಾಣಿಸ್ತದ?
ಹ್ಞೂನಮ್ಮ, ರಘುಗಿ ಗೊತ್ತಾದ್ರೆ ಏನು ಹಂಗೆ ಹತ್ಕೊಂಡು ಉರ್ದು ಬಿಡ್ತದೆ ಊರು. ನೀನು ಸುಮ್ಮನೆ ಇರೇ, ಯಾರು ಕೂಡ ಅನ್ನಕ್ಕೆ ಹೋಗ್ಬೇಡ. ತಾಯಿ ಮಹಾತಾಯಿ ನಮ್ಮಮ್ಮ.
ನಾನು ಯಾರು ಕೂಡ ಅನ್ನಲ್ಲ, ನೀನು ಬಾಯಿ ಮುಚ್ಕೊಂಡಿರು. ಎಂತ ಮಾತು ಮಾತಾಡ್ತಾನೆ ನೋಡು, ನಾನು TV 9 ಇದ್ದಂಗಂತೆ.
ಹ್ಞೂ, ಇನ್ನೇನು ಅನ್ಕೊಂಡಿದ್ಯಾ? TV 9 ನೀನು?
ಮುಂದುವರಿಯುವುದು.